ಬಾಬು ನಿಂತ ನೋಡ, ಹಾಗೆ ಹಿಡಿ.
ನಮಸ್ಕಾರಗಳು ಭಾರತಾಂಬೆ ಮತ್ತು ಕನ್ನಡಾಂಬೆಯ ಜನತೆಗೆ. ಸುಮಾರು ಬೀದರ್ನಿಂದ 4 ಕಿಲೋಮೀಟರ್ ದೂರದಲ್ಲಿರುವಂತಹ ಚಿಟ್ಟಾ ಗ್ರಾಮದಲ್ಲಿ ಹಾವಿದೆ ಅಂತ ಹೇಳಿ ಕರೆ ಮಾಡಿದರು. ಎಲ್ಲಂತಂದ್ರೆ ಯಾವ ಗುಡಿ ಇದು?
ಶೇಷಮ್ಮನ ಗುಡಿ.
ಶ್ರೀ ಶೇಷಮ್ಮ ಮಂದಿರದಲ್ಲಿ. ಇದೇ ಮಂದಿರ ಶೇಷಮ್ಮ ಮಂದಿರ ಅಂತೇಳಿ ನೋಡ್ಬೇಕು. ಇದೇ ಮಂದಿರದಿಂದ ಇದೇ ಹಿಂದ್ಗಡೆ ಏನದ ಹಾವು ಬಂದಿತ್ತು. ಅದ್ರ ಪಕ್ಕ ಗುಡಿ ಪಕ್ಕ ಹಾವು ಇದೆ ಅಂತ ಹೇಳಿ ನೋಡ್ಯಾರ. ನೋಡ್ರಿ, ಯಾವ ರೀತಿ ಹಾವು ಸಂರಕ್ಷಣೆ ಮಾಡಬೇಕು, ಯಾವ ಹಾವು ಅಂತೇಳಿ ತಿಳಿಸ್ತೀನಿ. ತಾರ್ತೀವಿ, ಕಟ್ ಮಾಡಿ ಅಲ್ಲೇ ಸೈಡ್ ಬರಪ್ಪ.
ಗುಡಿಯಕ್ ಹೋಗ್ಯತಿನ, ಗುಡಿಯಕ್ ಹೋಗ್ಯತಿನ.
ಈಗ ಇಲ್ಲಿ ಹೊಂಟದ ನೋಡಿ.
ಈಗ
ಕಾಣ.
ನೋಡ್ಬೇಕು, ಹಸಿರು ಹುಲ್ಲು ಹಾವು.
ನಡೀತಿ.
ಮೊಬೈಲ್ ತಾರಪ್ಪ. ಹಸಿರು ಹುಲ್ಲು ಹಾವು
ಅರೆ ಡಬ್ಬಿ ಇಕ್ಕಿದೆ ನೋಡ.
ನೋಡ್ರಿ. ಕೋಪಗೊಂಡಾಗ, ಭಯಗೊಂಡಾಗ ಏನು ಮಾಡ್ತದೆ? ತನ್ನ ಮುಖ ಏನದ ಉಬ್ಬಿಸ್ಕೊಳ್ತದೆ. ಇಲ್ಲಿ ನೋಡ್ರಿ ಯಾವ ರೀತಿ ಅಂತೇಳಿ ಭಯಪಟ್ಟಾಗ. ಇಲ್ಲಿ ನೋಡ್ರಿ, ಭಯಪಟ್ಟಾಗ ಈ ಟೈಪ್ ಮುಖ ಮಾಡ್ಕೊಳ್ತದ.
ಆ ಡಬ್ಬಿ ಮೋರಿ ತೆರೆದು ಇಕ್ಕ್ರಿ. ಆ ಡಬ್ಬಿ ಮೋರಿ ತೆರಿಬೇಕಲ್ಲ.
ನೋಡ್ರಿ, ಇಲ್ಲ, ಇದಕ್ಕೆ ಕನ್ನಡದಲ್ಲಿ ಹಸಿರು ಹುಲ್ಲು ಹಾವು ಅಂತಾರ, ಇಂಗ್ಲೀಷ್ ಒಳಗೆ ಗ್ರೀನ್ ಕಿಲ್ ಬ್ಯಾಕ್ ಅಂತೇಳಿ ಕರೀತಾರೆ. ಇದ್ರಾಗ ಯಾವುದೇ ರೀತಿ ವಿಷ ಇರಲ್ಲ. ಮನುಷ್ಯ ಕಚ್ಚಿದ್ರು ಯಾವುದೇ ರೀತಿ ಹಾನಿಯಾಗಲ್ಲ.
ಕಿಕ್ಕಿಗೆ ತೋರ್ಸಲ್ಲ.
ಕನ್ನಡದಲ್ಲಿ ಹಸಿರು ಹುಲ್ಲು ಹಾವು ಅಂತ ಕರೀತಾರ. ಆಮೇಲೆ ಇಂಗ್ಲೀಷ್ನಲ್ಲಿ ಗ್ರೀನ್ ಕಿಲ್ ಬ್ಯಾಕ್ ಅಂತೇಳಿ. ಇದ್ರಾಗ ಯಾವುದೇ ರೀತಿ ವಿಷ ಇರಲ್ಲ. ಮನುಷ್ಯ ಕಚ್ಚಿದ್ರು ಯಾವುದೇ ರೀತಿ ವಿಷ ಹಾನಿ ಆಗಲ್ಲ. ಇದಕ್ಕೆ ನೋಡ್ರಿ, ಕೋಪಗೊಂಡಾಗ ಏನಾಗ್ತದೆ? ಸಿಟ್ಟಾದಾಗ, ಅದಕ್ಕೆ ಏನಾರ ಭಯ ಕಂಡಾಗ ಏನಾಗ್ತದೆ? ತನ್ನ ಮುಖ ಏನದ ಊದ್ಕೊಳ್ತದೆ ಈ ಟೈಪ್.
ಅದಕ್ಕೆ ಏನು ಗಾಯ ಆಗ್ಯದ, ಹತ್ಯದ ಏನೋ.
ಇಲ್ಲ ಇಲ್ಲ, ಏನಾಗಿಲ್ಲ, ಅದು ಊದ್ಕೊಂಡದ ಅದು.
ಕರ್ರ ಕಾಣಿಸ್ಲತ್ತದ ಬುಡ್ಕ.
ಇಲ್ಲ ಇಲ್ಲ,
ಕೆಸರು ಹತ್ಯದೇನೋ.
ಸರಿ, ಇಲ್ಲ, ನಾಗರವಿಲ್ಲ, ಹಸಿರು ಹುಲ್ಲು ಹಾವು ಅಂತ ಹೇಳಿ ಈಗೇ ಹೇಳತ್ತೀನಿ.
ಈಕಿದು ಹುಲ್ಲ ಹಚ್ಚನ್
ಹೇಳತ್ತಾರಲ್ಲ.
ಹಾಂ
ಹಚ್ಚನ್ ಹಾವಂತಿರಲ್ಲ ಗಿಡ ಮೇಲೆ ಹಚ್ಚನ್ ಹಾವುಗಳು.
ಸರಿ
ಬ್ಯಾಡ್ ತಕೋ, ಹೀಗೆ ಚಂದ ಆಗ್ಯದ.
ಸರಿ, ಪ್ಯಾಕ್ ಮಾಡಿ.
ಈಗ ಚಂದ ಆಗ್ಯದ ಇಲ್ಲ ಗುಡಿಗಟ್ಟಿಲ್ಲ.
ನಾಗರಾವ್ ಇಲ್ಲ ಇಲ್ಲ.
ಅದು ಬೇರೆ ಇರ್ತದ. ಅವ್ರು ಹೇಳತ್ತಿಲ್ಲ, ಅವ್ರಿಗೆಲ್ಲ ತಿಳಿತದ. ಹಾಂ, ಮುಚ್ಚಬೇಟ ಡಬ್ಬಿ ಆರಾಮ್.
ಜರ ನಮ್ಮ ಆಯಿಗಂತ ಕೊಡು.
ಅದು ಜರ ಕಲ್ಲು ಇಕ್ಕಿರೋ ಬಟ್ಟ.
ಈಗ ತಾನೇ ಹಿಡಿದಂಥ ಈ ಹಸಿರು ಹುಲ್ಲು ಹಾವನ್ನು ಸುರಕ್ಷಿತವಾದಂತಹ ಈ ಅರಣ್ಯದಲ್ಲಿ ಬಿಡ್ತಾ ಇದ್ದೀನಿ. ಇದರ ಹುಲ್ಲು ಯಾಕೆ ಹಾಕಿನ ಅಂತಂದ್ರೆ ಸ್ವಲ್ಪ ಬಿಸಿಲು ಜಾಸ್ತಿ ಇರೋ ಸಲುವಾಗಿ, ನೀರು ಹುಲ್ಲು ಹಾಕಿ ಸ್ವಲ್ಪ ತಂಪಿರೋ ಸಲುವಾಗಿ ಹುಲ್ಲು ಮತ್ತು ನೀರು ಹಾಕೀನಿ, ಕೂಲ್ ಇರಲಿ ಅಂಥೇಳಿ. ನೋಡಬೇಕು ಇದರ ಶರೀರ ರಚನೆ, ಇದರ ನಾಲಿಗೆ ನೋಡಬೇಕು. ಬ್ಲ್ಯಾಕ್ ಸ್ವಲ್ಪ ಪಿಂಕ್ ಶೇಕ್ನಾಗ ರೆಡ್ ಶೇಕ್ನಾಗ ಇರ್ತದೆ. ಆಮೇಲೆ ತಲೆ ಮೇಲೆ ನೋಡಬೇಕು ಬ್ಲ್ಯಾಕ್ ಕಲರು. ಬರ್ತಾ ಬರ್ತಾ ಏನಾಗ್ತದೆ, ವೈಟ್ ಡಾಟ್ಸ್ ಏನಾಗ್ತದೆ ಕಡಿಮೆ ಆಗ್ತಾ ಬರ್ತದೆ. ನೋಡ್ಬೇಕು, ಮರಿ ಇದ್ದಾಗ ಕಲರ್ ಸ್ವಲ್ಪ ಭಾಳ ಜಾಸ್ತಿ ಇರ್ತದೆ. ಇಲ್ಲಿ ಕೆಳಗಡೆ ನೋಡ್ಬೇಕಿದ್ರು ಹೊಟ್ಟೆ ಭಾಗ ಫುಲ್ ವೈಟು. ಸರಿ, ಇವಾಗ ಈ ಹಾವು ಸುರಕ್ಷಿತವಾಗಿ ಬಿಡ್ತೀನಿ. ನೋಡಿ, ಈ ಹುಲ್ಲು ಮತ್ತು ಹಾವು ಎಲ್ಲ ಮ್ಯಾಚ್ ಆಗ್ತದೆ ಇದ್ರ. ಈ ಹಾವಂತೂ ಸುರಕ್ಷಿತವಾಗಿ ಬಿಟ್ಟೆವು. ದಯವಿಟ್ಟು ಇನ್ನೊಂದು ಮಾತು ಏನಪ್ಪ ಅಂತಂದ್ರೆ, ಯಾವುದೇ ಹಾವು ಎಲ್ಲೇ ಕಾಣಲಿ, ಯಾವುದೇ ರೀತಿ ಯಾವುದೇ ಹಾವು ಕಾಣಲಿ, ತಕ್ಷಣವಾಗಿ ನಮಗೆ ಕರೆ ಮಾಡಿರಿ. ಒಂದು ವೇಳೆ ನೀವು ಹಾವಿಗೆ ಹೊಡೆದ್ರಿ ಅಂತಂದ್ರೆ ಕಾನೂನು ಕ್ರಮ ಏನದ ಅಂತಂದ್ರೆ 1972ನೇ ಪ್ರಕಾರ ಹಾವಿಗೆ ಹಿಂಸೆ ಮಾಡೋದಾಗಲಿ ಕೊಲ್ಲೋದಾಗಲಿ ಇದು ಇಂಥದ್ದು ಮಾಡಿದ್ರೆ ಅಂದ್ರೆ ಏನಾಗ್ತಂದ್ರೆ 7 ವರ್ಷ ಜೈಲು ಶಿಕ್ಷೆ ಆಗ್ತದೆ. ಈಗ ಇನ್ನೊಂದು ಹೇಳ್ತಾರೆ, ಈಗ ಅದೇ ಹಾವು ನಮಗೆ ಕಸ್ದ್ರೆ ನಾವೇನು ಮಾಡ್ಬೇಕ್ರಿ ಅಂತ ಅಂತೀರಿ. ಮನುಷ್ಯಾಗ ನೋಡ್ರಿ, ಮನುಷ್ಯ ಬುದ್ಧಿ ವಿವೇಕ ತಾಳ್ಮೆ ಶಕ್ತಿ ಕೊಟ್ಟಿದ್ದು ಮನುಷ್ಯನಿಗೆ. ಅವು ಏನಾಗ್ತದೆ, ಪ್ರಾಣಿಗಳು ಏನಾಗ್ತದೆ, ಜೀವಿಗಳು ಹಾವು ಏನದ, ಅವಕ್ಕೆ ಬುದ್ಧಿ ಇರಲ್ಲ, ಏನೂ ಇರಲ್ಲ. ಅವು ಒಂದು ಕಾಡು ಪ್ರಾಣಿ ಇದ್ದಂಗೆ ಇರ್ತಾವೆ, ಅವಕ್ಕೆ ಏನೂ ಗೊತ್ತಾಗಲ್ಲ. ಬರೀ ಏನು ಗೊತ್ತಾಗ್ತದೆ ಅಂತಂದು ಬರೀ ಅದಕ್ಕೆ ತಂದು ಸುರಕ್ಷೆ ಅಷ್ಟೇ ಕಾಪಾಡ್ಕೊಳ್ಳೋದು, ಅದು ಆಹಾರ ಸುರಕ್ಷಾ ಜಾಗ ಇಷ್ಟೇ ಗೊತ್ತದು. ಮತ್ತೇನಪ್ಪ ಅಂದ್ರೆ ಪ್ರಕೃತಿ ಯಾವ ಥರ ಬ್ಯಾಲೆನ್ಸ್ ಆಗಿಡ್ಬೇಕಂತ ಅಷ್ಟೇ ಗೊತ್ತಾವು. ಮನುಷ್ಯಂದು ಏನದ ಅಂತಂದ್ರೆ ಮನುಷ್ಯ ಏನು ಮಾಡ್ತಾನೆ, ಎಲ್ಲ ಬುದ್ಧಿ ವಿವೇಕ ಆಲೋಚನೆ ಎಲ್ಲ ಕೊಟ್ಟಿದ್ರು ಮತ್ತೇನು ಮಾಡ್ತಾನೆ, ಕೋತಿ ಗುಣ ಮಾಡ್ತಾನೆ. ಬಟ್ ಆ ಥರ ಮಾಡೋದು ತಪ್ಪದ. ಮನುಷ್ಯ ಏನದ ತಾಳ್ಮೆ ಶಕ್ತಿಲಿಂದ ಏನು ಮಾಡ್ಬೇಕಂತಂದ್ರೆ ಯಾವುದೇ ಹಾವು ಕಾಣಲಿ, ಬಟ್ ಹಾವು ಏನದ ರೈತನ ಮಿತ್ರ, ಪ್ರಕೃತಿ ಸಮತೋಲನ ಹಿಡಿಯುವಂಥ ಜೀವಿ ಅದ. ದಯವಿಟ್ಟು ಯಾರು ಹೊಡಿಬೇಡ್ರಿ. ಒಂದು ವೇಳೆ ಹೊಡೆದ್ರೆ ಏನಾಗ್ತದೆ ಅಂದ್ರೆ 1972ನೇ ಪ್ರಕಾರ 7 ವರ್ಷ ಜೈಲು ಶಿಕ್ಷೆ ಆಗ್ತದೆ. ಅದು ಬೇಕಂದ್ರೆ ಹೊಡೀರಿ, ಹೊಡೆದು ಏನು ಮಾಡಿದ್ರೆ ಜೈಲಿಗೆ ಹೋಗ್ತಾನಂದ್ರೆ ಹೋಗ್ಬೋದು. ದಯವಿಟ್ಟು ಏನಂದ್ರೆ ಕೈ ಮುಗ್ತೀನಿ, ಯಾರೂ ಹಾವುಗಳನ್ನು ಹೊಡಿಬೇಡ್ರಿ. ಪ್ರಕೃತಿ ಇದ್ದರೆ ನಾವಿದ್ದೀವಿ, ಹಾವಿದ್ರೆ ನಾವಿದ್ದೀವಿ. ಮತ್ತು ಹಾವಿದ್ರೆ ರೈತ ಇರ್ತಾನೆ, ರೈತ ಇದ್ದರೆ ಏನಾಗ್ತದೆ, ಬೆಳೆ ಉಳಿತದೆ. ಬೆಳೆ ಇದ್ದರೆ ಏನಾಗ್ತದೆ, ನಮಗೆ ಆಹಾರ ಊಟ ಎಲ್ಲ ಸಿಗ್ತದೆ. ಅದರಲ್ಲಿ ಎಲ್ಲ ಜನ ಬದುಕ್ತೀವಿ. ದಯವಿಟ್ಟು ಏನದ ಯಾರೂ ಹಾವುಗಳನ್ನು ಹೊಡಿಬೇಡ್ರಿ. ಮತ್ತೊಂದು ಮಾತು ಅಂತಂದ್ರೆ ನಮ್ಮ ನಿಮ್ಮ ಕರ್ತವ್ಯವಾದಂಥ ಉಸಿರಿಗಾಗಿ ಪರಿಸರವನ್ನು ಸಂರಕ್ಷಿಸೋಣ ಮತ್ತು ರೈತನ ಮಿತ್ರರಾದಂಥ ಹಾವುಗಳನ್ನು ರಕ್ಷಿಸೋಣ. ಮತ್ತು ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಒತ್ತಿ. ಧನ್ಯವಾದ.